ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮಕರ ರಾಶಿಯವರಿಗೆ ಶನಿಯ ಸಾಡೆ ಸಾತಿಯ ಮುಕ್ತಾಯದ ಸಮಯ ಬಂದಿದೆ. ನೀವು ಏಳೂವರೆ ವರ್ಷದಲ್ಲಿ ಕಳೆದುಕೊಂಡದ್ದಾದರೂ ಏನು ಹಾಗೂ ಮುಂದೆ ಬರುವಂತಹ ಏಳೂವರೆ ವರ್ಷದಲ್ಲಿ ನೀವು ಏನೆಲ್ಲ ಪಡೆದುಕೊಳ್ಳುತ್ತೀರಿ ಎನ್ನುವಂತಹ ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇನೆ. ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಕರ ರಾಶಿಯವರು ನೀವು ಈ ಏಳೂವರೆ ವರ್ಷದಲ್ಲಿ ಕಳೆದುಕೊಂಡದ್ದನ್ನ ಮುಂದಿನ ಏಳೂವರೆ ವರ್ಷದಲ್ಲಿ ಶನಿದೇವ ಬಡ್ಡಿ ಸಮೇತ ವಾಪಸ್ ಕೊಟ್ಟೇ ಕೊಡುತ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷಕ್ಕಾಗಿ ಪ್ರತಿಯೊಬ್ಬ ಮಕರ ರಾಶಿಯವರು ಬಕಪಕ್ಷಿಗಳಂತೆ ಕಾಯುತ್ತಾ ಕುಳಿತಿದ್ದರು. ಇಪ್ಪತ್ತಾರು ಜನವರಿ ಎರಡ್ ಸಾವಿರದ ಹದಿನೇಳಕ್ಕೆ ಮಕರ ರಾಶಿಯವರಿಗೆ ಶನಿಯ ಸಾಡೆ ಸಾತಿ ಪ್ರಾರಂಭವಾಗಿದ್ದು, ಎರಡ್ ಸಾವಿರದ ಹದಿನೇಳರಿಂದ ಮಕರ ರಾಶಿಯವರಿಗೆ ಶನಿದೇವ ನಿಮ್ಮ ಜೀವನದಲ್ಲಿ ದೊಡ್ಡ ದೊಡ್ಡ ಅನಿರೀಕ್ಷಿತ ಘಟನೆಗಳನ್ನು ಹಾಗೂ ಪರಿಣಾಮಗಳನ್ನು ನೀವು ಕನಸಿನಲ್ಲಿಯೂ ಊಹಿಸಿರದಂತಹ ಕಷ್ಟಗಳನ್ನು ಹಾಗೂ ನಷ್ಟಗಳನ್ನು ಕೊಟ್ಟಿದ್ದಾರೆ. ಸಾಡೆ ಸಾತಿ ಪ್ರಾರಂಭವಾದಾಗ ಮೊದಲಿಗೆ ನಿಮ್ಮ ಹಣಕಾಸಿನ ಮೇಲೆ ಪೆಟ್ಟು ಬಿದ್ದಿತ್ತು. ಎರಡ್ ಸಾವಿರದ ಹದಿನೇಳು ಜನವರಿ ತಿಂಗಳಿಂದ ಅನಾವಶ್ಯಕ ಖರ್ಚುಗಳು ಹೆಚ್ಚಾಗಿತ್ತು. ನಿಮ್ಮ ಜೀವನದಲ್ಲಿ ನಿಮ್ಮ ಆರೋಗ್ಯಕ್ಕಾಗಿ ಹೆಚ್ಚು ಹಣವನ್ನು ಖರ್ಚು ಮಾಡಿರುತ್ತೀರಿ ಅಥವಾ ನಿಮ್ಮ ಕುಟುಂಬದವರ ಅನಾರೋಗ್ಯದ ವಿಚಾರವಾಗಿ ಹಣದ ಖರ್ಚನ್ನು ಮಾಡಿರುತ್ತೀರಿ. ಶೇರ್ ಮಾರ್ಕೆಟ್ನಲ್ಲಿ ಅಥವಾ ಸ್ಟಾಕ್ ಮಾರ್ಕೆಟ್ಗಳಲ್ಲಿ ಹೂಡಿಕೆ ಮಾಡಿ ಹಣವನ್ನು ಕಳೆದುಕೊಂಡಿರ್ತೀರಾ. ಬಿಸ್ನೆಸ್ ಮಾಡಲು ಹೋಗಿ ಕೈ ಸುಟ್ಟುಕೊಂಡು ಹೆಚ್ಚಿನ ಸಾಲಕ್ಕೆ ಸಿಲುಕಿಕೊಂಡಿರ್ತೀರಾ. ಸಾಡೆ ಸಾತಿಯ ಸಮಯಕ್ಕೂ ಮುಂಚೆ ಚೆನ್ನಾಗಿ ನಡೆಯುತ್ತಿದ್ದಂತಹ ನಿಮ್ಮ ಬಿಸ್ನೆಸ್ಗಳು ಎರಡ್ ಸಾವಿರದ ಹದಿನೇಳರ ನಂತರ ತುಂಬಾ ಲಾಸ್ ಆಗಿ ನಷ್ಟ ಅನುಭವಿಸಿದ್ದೀರಿ. ಸಾಡೆ ಸಾತಿಯ ಸಮಯದಲ್ಲಿ ನಿಮ್ಮ ಹಣಕಾಸಿನ ಪರಿಸ್ಥಿತಿಗಳು ತುಂಬಾ ಹದಗೆಟ್ಟಿರುತ್ತದೆ. ಎರಡನೆಯದಾಗಿ, ಸಾಡೆ ಸಾತಿಯ ಸಂದರ್ಭದಲ್ಲಿ ನಿಮ್ಮ ಕೆಲಸ ಹಾಗೂ ವ್ಯಾಪಾರದ ಮೇಲೆ ಕೆಟ್ಟ ಪರಿಣಾಮ ಬೀರಿತ್ತು. ಚೆನ್ನಾಗಿ ನಡೆಯುತ್ತಿದ್ದಂತಹ ಬಿಸ್ನೆಸ್ಗಳು ಸಡನ್ ಆಗಿ ವ್ಯಾಪಾರ ಕಡಿಮೆಯಾಗಿರುತ್ತದೆ. ಯಾರ ಜನ್ಮ ಕುಂಡಲಿಯಲ್ಲಿ ಶನಿಗ್ರಹ ಆರು ಮತ್ತು ಎಂಟು ಹಾಗೂ ಹನ್ನೆರಡನೇ ಭಾವದಲ್ಲಿ ಸ್ಥಿತವಾಗಿದೆಯೋ ಅಂಥವರ ಬಿಸ್ನೆಸ್ಗಳು ಲಾಸ್ ಆಗಿ ಅಂಗಡಿ ಹಾಗೂ ಮನೆಯನ್ನ ಮಾರುವಂತಹ ಕಷ್ಟದ ಪರಿಸ್ಥಿತಿಯಲ್ಲಿ ಸಿಲುಕಿ ಹಾಕಿಕೊಂಡಿರುತ್ತೀರಾ. ಕೆಲಸ ಮಾಡುವವರು ಕಾರಣವೇ ಇಲ್ಲದೆ ಜಾಬನ್ನ ಕಳೆದುಕೊಂಡಿರ್ತೀರಾ. ನೀವು ಒಳ್ಳೆಯ ಕಂಪನಿ, ಬೆಸ್ಟ್ ಪ್ಯಾಕೇಜ್ ಅಂದುಕೊಂಡು ಹೋದಂತಹ ಕಂಪನಿಯಲ್ಲಿ ಲಾಭಗಳಿಲ್ಲದೆ ನಿಮ್ಮ ಕೆಲಸದ ಮೇಲೂ ಅದರ ನೆಗೆಟಿವ್ ಇಂಪ್ಯಾಕ್ಟ್ ಆಗಿರುತ್ತದೆ. ಮೂರನೆಯದಾಗಿ, ಶನಿಯ ಸಾಡೆ ಸಾತಿಯ ಸಮಯದಲ್ಲಿ ನಿಮ್ಮ ಸಂಬಂಧಗಳಲ್ಲಿ, ವೈವಾಹಿಕ ಜೀವನದಲ್ಲಿ ನಿಮ್ಮ ಮನಸ್ಸಿಗೆ ಹತ್ತಿರವಾಗಿರುವವರು ನಿಮ್ಮಿಂದ ದೂರವಾಗಿರುತ್ತಾರೆ.
ನೀವು ನಂಬಿದಂತಹ ನಿಮ್ಮವರಿಂದಲೇ ಬಹಳ ದುಃಖ, ಕಷ್ಟ, ಸಂಕಟಗಳನ್ನು ಅನುಭವಿಸಿ ಮನಸ್ಸಿನ ನೆಮ್ಮದಿ, ಶಾಂತಿಯನ್ನ ಕಳೆದುಕೊಂಡಿರುತ್ತೀರಾ. ನಿಮ್ಮ ಪ್ರೇಮಿ ನಿಮ್ಮಿಂದ ದೂರ ಆಗಿರುತ್ತಾರೆ. ಇಷ್ಟೆಲ್ಲ ಕಷ್ಟಗಳಿಂದ ಮತ್ತೆ ಎದ್ದು ನಿಲ್ಲುವ ಪ್ರಯತ್ನವನ್ನ ಮಾಡಿರ್ತೀರಾ. ಆದರೂ ನಿಮ್ಮ ಜೀವನದಲ್ಲಿ ಒಂದು ಹತಾಶೆಯನ್ನ, ನಿರಾಶೆ ಇದ್ದೇ ಇರುತ್ತದೆ. ನಿಮ್ಮ ಕರ್ಮಗಳಿಗನುಗುಣವಾಗಿ ನಿಮಗೆ ಪ್ರತಿಫಲಗಳನ್ನು ಶನಿದೇವ ಕೊಟ್ಟಿರುತ್ತಾನೆ. ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದನೇ ಈ ವರ್ಷದಲ್ಲಿ ಶನಿಯ ಸಾಡೆ ಸಾತಿಯು ಸಂಪೂರ್ಣವಾಗಿ ಮುಕ್ತಾಯವಾಗಲಿದೆ. ಮಕರ ರಾಶಿಯವರು ನೆಮ್ಮದಿಯ ನಿಟ್ಟುಸಿರು ಬಿಡುವಂತಹ ಸಮಯ ಬಹಳ ಹತ್ತಿರದಲ್ಲಿಯೇ ಸಮೀಪಿಸಿದೆ. ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳ ನಂತರ ನಿಮ್ಮ ತಲೆಯ ಮೇಲಿದ್ದಂತಹ ಒಂದು ದೊಡ್ಡ ಕಲ್ಲು ಬಂಡೆಯಂತಹ ಭಾರವನ್ನು ಕೆಳಗಿಳಿಸಿ ಬಹಳ ನೆಮ್ಮದಿಯಾಗಿರುತ್ತೀರಿ. ಶನಿದೇವ ನಿಮ್ಮ ಕಣ್ಣೀರಿನ ಕಷ್ಟಗಳನ್ನು ನಿವಾರಣೆ ಮಾಡಲಿದ್ದಾನೆ. ಮಕರ ರಾಶಿಯವರು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳ ನಂತರ ನಿಮ್ಮ ಡಿಪ್ರೆಷನ್, ಟೆನ್ಷನ್ಗಳೆಲ್ಲ ಸಂಪೂರ್ಣವಾಗಿ ದೂರವಾಗುತ್ತವೆ. ಮಾರ್ಚ್ ತಿಂಗಳ ನಂತರ ಶನಿದೇವ ಯಾವ ರೀತಿಯ ಪರಿವರ್ತನೆಗಳನ್ನು ಕೊಡಲಿದ್ದಾರೆ ಎಂದು ನಿಮ್ಮ ಜೀವನದಲ್ಲಿ ನೋಡೋದಾದ್ರೆ, ಮೊದಲನೆಯದಾಗಿ ಹಣಕಾಸಿನ ವಿಚಾರದಲ್ಲಿ ತುಂಬಾ ಸ್ಟ್ರಾಂಗ್ ಆಗ್ತೀರಾ. ನೀವು ಹಣಕ್ಕೋಸ್ಕರ ಬಹಳ ಕಷ್ಟಪಟ್ಟಿರ್ತೀರಾ. ನಿಮ್ಮ ಹಣ, ಹಣಕಾಸಿನ ಪರಿಸ್ಥಿತಿಗಳು ಉತ್ತಮಗೊಳ್ಳುತ್ತದೆ. ವ್ಯಾಪಾರಿಗಳಿಗೆ ನಿಮ್ಮ ವ್ಯಾಪಾರದಲ್ಲಿ ಅತ್ಯಧಿಕ ಲಾಭವನ್ನು ಗಳಿಸುತ್ತೀರಾ. ಜಾಬ್ ಮಾಡುತ್ತಿರುವವರಿಗೆ ನಿಮ್ಮ ಕೆಲಸದಲ್ಲಿ ಸ್ಯಾಲರಿ ಹೆಚ್ಚಾಗುವ ಯೋಗವಿದೆ. ಕೆಲಸ ಇಲ್ಲದವರಿಗೆ ಹೊಸ ಹೊಸ ಕೆಲಸಗಳು ಸಿಗುತ್ತವೆ. ನಿಮ್ಮ ಕೆಲಸದಲ್ಲಿರುವಂತಹ ಟೆನ್ಷನ್ಗಳು ಕಡಿಮೆಯಾಗುತ್ತವೆ. ನಿಮ್ಮ ಆರೋಗ್ಯದಲ್ಲಿ ಹಾಗೂ ನಿಮ್ಮ ಕುಟುಂಬದವರ ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬರುವುದರ ಜೊತೆ ಜೊತೆಗೆ ಅನಾರೋಗ್ಯಕ್ಕಾಗಿ ನೀವು ಮಾಡುತ್ತಿದ್ದಂತಹ ಅನಾವಶ್ಯಕ ಖರ್ಚುಗಳು ಕಡಿಮೆಯಾಗಿ ಹಣದ ಉಳಿತಾಯ ಮಾಡುತ್ತೀರಿ. ಸಾಡೆ ಸಾತಿಯ ಸಂದರ್ಭದಲ್ಲಿ ಮಾಡಿದಂತಹ ಸಾಲಗಳನ್ನು ಮುಂಬರುವಂತಹ ಏಳೂವರೆ ವರ್ಷಗಳಲ್ಲಿ ಸಂಪೂರ್ಣವಾಗಿ ತೀರಿಸುತ್ತೀರಿ. ಮನೆ ಕಳೆದುಕೊಂಡವರು ಅಂದರೆ ಸಾಡೆ ಸಾತಿಯ ಸಂದರ್ಭದಲ್ಲಿ ಮನೆ ಆಸ್ತಿಯನ್ನ ಮಾರಿದವರು ಮುಂದಿನ ಏಳೂವರೆ ವರ್ಷದಲ್ಲಿ ಹೊಸ ಮನೆಯನ್ನ ಕಟ್ಟುವಂತಹ ಯೋಗವಿದೆ. ಹೊಸ ವಾಹನವನ್ನ ಖರೀದಿ ಮಾಡುತ್ತೀರಿ. ನಿಮ್ಮಿಂದ ದೂರವಾಗಿರುವಂತಹ ನಿಮ್ಮ ಸ್ನೇಹಿತರು, ಸಂಬಂಧಿಕರು, ನಿಮ್ಮ ಪ್ರೇಮಿ, ಅಣ್ಣ, ತಮ್ಮ, ಅಕ್ಕ, ತಂಗಿ ಪ್ರತಿಯೊಬ್ಬರು ನಿಮ್ಮನ್ನ ಹುಡುಕಿಕೊಂಡು ಬರುತ್ತಾರೆ. ನಿಮ್ಮ ದಾಂಪತ್ಯ ಜೀವನದಲ್ಲಿ ಇದ್ದಂತಹ ಕಲಹಗಳು, ವಿರಹಗಳು, ವೈಮನಸ್ಸುಗಳು ಎಲ್ಲವೂ ಕಡಿಮೆಯಾಗಿ ನಿಮ್ಮ ವೈವಾಹಿಕ ಜೀವನದಲ್ಲಿ ಸುಮಧುರವಾದಂತಹ ಪ್ರೀತಿ, ಬಾಂಧವ್ಯ, ಅನ್ಯೋನ್ಯತೆಯನ್ನು ಕಾಣುತ್ತೀರಿ. ನೀವು ಕಳೆದುಕೊಂಡಂತಹ ಪ್ರೀತಿ, ಬಾಂಧವ್ಯ ಮತ್ತೆ ನಿಮ್ಮ ಜೀವನದಲ್ಲಿ ತಂಗಾಳಿಯಂತೆ ನಿಮ್ಮ ಮನಸ್ಸಿಗೆ ಹಿತವನ್ನು ಕೊಡುತ್ತದೆ. ನಿಮ್ಮ ಪ್ರೀತಿ, ಪ್ರೇಮ, ಮನೆ, ವಾಹನ ಎಲ್ಲವೂ ನಿಮ್ಮ ಜೀವನದಲ್ಲಿ ವಾಪಸ್ ಬಂದ ಮೇಲೆ ಆಟೋಮೆಟಿಕ್ ಆಗಿ ನಿಮ್ಮ ಮನಸ್ಸಿಗೆ ನೆಮ್ಮದಿ, ಶಾಂತಿ, ಸಮಾಧಾನ ಎಲ್ಲವೂ ಸಿಗುತ್ತದೆ. ಮಾರ್ಚ್ ತಿಂಗಳ ನಂತರ ದೂರ ಪ್ರಯಾಣಗಳನ್ನು ಮಾಡ್ತೀರಾ, ಅಂದರೆ ಫಾರಿನ್ ಟ್ರಿಪ್ಗಳನ್ನು ಮಾಡುವಂತಹ ಯೋಗವಿದೆ. ನಿಮ್ಮ ಆನ್ಲೈನ್ ಡಿಜಿಟಲ್ ಕ್ಷ ಕಾರ್ಯಕ್ಷೇತ್ರದಲ್ಲಿ ಬಹಳ ಆಕ್ಟಿವ್ ಆಗಿರುತ್ತೀರಾ.
ಮಕರ ರಾಶಿಯವರು ಯಾವಾಗಲೂ ನನ್ನನ್ನು ಕೇಳುವಂತಹ ಪ್ರಶ್ನೆ ಏನೆಂದರೆ, ಮೇಡಮ್ ನಾವು ಮಾರ್ಕೆಟಿಂಗ್ ಮಾಡಬಹುದಾ, ಆನ್ಲೈನ್ನಲ್ಲಿ ಇನ್ವೆಸ್ಟ್ ಮಾಡಬಹುದಾ ಎಂದು. ಹೀಗೆ ತುಂಬ ಪ್ರಶ್ನೆಗಳನ್ನು ಕೇಳಿದ್ದೀರಾ. ಪರ್ಸನಲ್ ಕನ್ಸಲ್ಟೇಷನ್ನಲ್ಲಿಯೂ ಮಕರ ರಾಶಿಯವರು ನನ್ನ ಬಳಿ ಕೇಳುವಂತಹ ಪ್ರಶ್ನೆ ಹೆಚ್ಚಾಗಿ ಇದೇ ಆಗಿರುತ್ತದೆ. ಮಾರ್ಚ್ ತಿಂಗಳ ನಂತರ ನಿಮ್ಮ ಆನ್ಲೈನ್ ಟ್ರಾನ್ಸಾಕ್ಷನಲ್ಲಿ ಒಳ್ಳೆಯ ಲಾಭವನ್ನು ಕಾಣುತ್ತೀರಾ. ಆದರೆ ನಿಮ್ಮ ಜನ್ಮ ಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡಿಸಿಕೊಂಡು ಮುಂದುವರಿಯಬೇಕಾಗುತ್ತದೆ. ಎಂಎನ್ಸಿ ಕಂಪನಿಗಳಲ್ಲಿ ಕೆಲಸ ಮಾಡುತ್ತಿರುವವರಿಗೆ ಅತ್ಯಧಿಕ ಧನಲಾಭ ಬರಲಿದೆ. ವ್ಯವಸಾಯ ಮಾಡುವಂತಹ ರೈತರಿಗೆ ನಿಮ್ಮ ಬೆಳೆಯಲ್ಲಿ ನಷ್ಟಗಳು ಆಗ್ತಾ ಇತ್ತು. ಈ ನಷ್ಟಗಳೆಲ್ಲ ಕಡಿಮೆಯಾಗಿ ಒಳ್ಳೆಯ ಬೆಳೆಗಳನ್ನು ಬೆಳೆದು ಉತ್ತಮ ಧನಲಾಭವನ್ನು ಮಾಡಿಕೊಳ್ತೀರಾ. ವಿದ್ಯಾರ್ಥಿಗಳು ಆಲಸ್ಯವನ್ನು ಬಿಟ್ಟು ನಿಮ್ಮ ವಿದ್ಯಾಭ್ಯಾಸದ ಕಡೆ ಆಸಕ್ತಿಯನ್ನು ತೋರಿಸುತ್ತೀರಾ. ನಿಮ್ಮ ಗುರಿ ಮುಟ್ಟಿದ ನಂತರ ನಿಮಗೆ ಮೊಂಡುತನ, ಹಠ, ಅಹಂಕಾರ ಬರಬಹುದು. ಇದು ಕಾಮನ್. ಯಾರಾದರೂ ಅಷ್ಟೇ ಒಂದು ಗೋಲನ್ನು ಅಚೀವ್ ಮಾಡಿದಾಗ, ನಮ್ಮ ಜೀವನದಲ್ಲಿ ಒಂದು ಮಹತ್ತರ ಘಟ್ಟವನ್ನು ತಲುಪಿದ ನಂತರ ಅಹಂಕಾರ ಪಡುವುದು ಸಹಜ. ಆದರೆ ಮಕರ ರಾಶಿಯವರು ಅಹಂಕಾರವನ್ನು ಪಡಬಾರದು. ತುಂಬ ಪೊಲೈಟ್ ಆಗಿರಬೇಕು. ವಿಶೇಷವಾಗಿ ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿದವರು ನೀವು ದೊಡ್ಡ ಟಾರ್ಗೆಟನ್ನು ರೀಚ್ ಆದ ನಂತರ, ನಿಮ್ಮ ಗೋಲನ್ನು ಅಚೀವ್ ಮಾಡಿದ ನಂತರ ನೀವು ಅಹಮನ್ನು ಪಡಬಾರದು. ಯಾಕಂದರೆ ನಿಮ್ಮ ನಕ್ಷತ್ರದ ಅಧಿಪತಿ ಸಾಕ್ಷಾತ್ ಸೂರ್ಯದೇವನೇ ಆಗಿರುತ್ತಾನೆ. ಆದ್ದರಿಂದ ಹಿಡಿದ ಕೆಲಸ, ಗುರಿಯನ್ನ ನೀವು ಮುಟ್ಟೆ ಮುಟ್ಟುತ್ತೀರಾ. ಸೂರ್ಯದೇವ ನಿಮಗೆ ಮತ್ತೆ ಅಹಮನ್ನ ಕೊಟ್ಟೇ ಕೊಡುತ್ತಾರೆ. ಆದ್ದರಿಂದ ಉತ್ತರಾಷಾಢ ನಕ್ಷತ್ರದವರು ವಿಶೇಷವಾದಂತಹ ಗಮನವನ್ನ ವಹಿಸಬೇಕಾಗುತ್ತದೆ. ಇದರ ಜೊತೆಗೆ ಶ್ರವಣ ನಕ್ಷತ್ರ, ಧನಿಷ್ಠ ನಕ್ಷತ್ರದವರು ಸಹ ನಿಮ್ಮ ಜೀವನದಲ್ಲಿ ಉನ್ನತ ಗುರಿಯನ್ನ ತಲುಪಿದ ನಂತರ ಅಹಂಕಾರವನ್ನು ಪಡದೆ ಅಹಂಭಾವನೆ ನಿಮ್ಮ ಮನಸ್ಸಿನಲ್ಲಿ ಬಂದಿದ್ದೇ ಆದರೆ ಆ ಕ್ಷಣವೇ ದೇವರು ನಿಮಗೆ ನೀಡಿದಂತಹ ಈ ವರಗಳನ್ನು ನಿಷ್ಫಲವಾಗಿ ಮಾಡುತ್ತಾನೆ. ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ನಂತರ ಮಕರ ರಾಶಿಯವರ ಜೀವನದಲ್ಲಿ ಹೊಸ ಚೈತನ್ಯ, ಹುರುಪು, ಉತ್ಸಾಹದಿಂದ ಕೂಡಿರುತ್ತದೆ. ಕತ್ತಲೆ ಸರಿದ ನಂತರ ಬೆಳಕು ಬರುವಂತೆ, ಕಷ್ಟ ಕಳೆದ ನಂತರ ಸುಖ, ಶಾಂತಿ, ನೆಮ್ಮದಿ ಬಂದೇ ಬರುತ್ತದೆ. ಮಕರ ರಾಶಿಯವರಿಗೆ ಎಲ್ಲರಿಗೂ ಶನಿದೇವರು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯಸ್ಸು, ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಎಂದು ಕೇಳಿಕೊಳ್ಳುತ್ತಾ ಶನಿದೇವರನ್ನ ಪ್ರಾರ್ಥನೆ ಮಾಡುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಈ ವಿಚಾರಗಳು ನಿಮಗೆ ಇಷ್ಟ ಆಗಿದೆ ಎಂದು ನಾನು ಭಾವಿಸ್ತೇನೆ. ಇಷ್ಟ ಆಗಿದ್ರೆ ಈ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಹಾಗೂ ನಿಮ್ಮ ಫ್ಯಾಮಿಲಿ ಗ್ರೂಪಲ್ಲಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮಾಡಿ. ನಿಮಗೆ ದೇವರಲ್ಲಿ ನಂಬಿಕೆ ಇದ್ದರೆ ಓಂ ಶನೇಶ್ವರ ನಮಃ ಎಂದು ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.